ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? I hope ಆರಾಮ ಇರ್ತೀರಿ ಅಂತ ಅನ್ಕೋತೀನಿ. ಕಸದ ಗಾಡಿ ಬಂದಿತ್ರಿ, ಪಿಲ್ಲಿ ಹೋಗಿ ಕಸ ಒಕ್ಕಟ್ ಬಂದ. ಸೊ ಇವತ್ತಿನ ಬ್ಲಾಗ ಶುರು ಮಾಡತ್ತೀವಿ. ಆಂಟಿ ನೋಡ್ರಿ, लवकर झाले. रात्री पाऊस आल्या वाटते. हा, होता ना पाऊस? हा, भरपूर होता. ते बीजा पण घातलं, एक सुद्धा आले नाही आंटी, आले नाही. आहे ना, परत टाकू बघू, आल्यापर्यंत सोडायचं नाही. हा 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 चालते. ಬರ್ರಿ, ವಿಡಿಯೋನ ಕೊನೆವರೆಗೂ ನೋಡ್ರಿ. ಇವತ್ತಿನ ಬ್ಲಾಗ್ ಹೆಂಗೆ ಹೋಗುತ್ತದ ಅಂತೇಳಿ ನೋಡೋಣ ಅಂತ ಬರ್ರಿ. ಶ್ರಾವಣ ಸೋಮವಾರ ನೋಡ್ರಿ, ನನ್ನ ಮಗಳು ಪತ್ರೆ ಇರ್ಸಿ ಪೂಜೆ ಮಾಡ್ಯಾಳ. ಹೆಂಗೆ ಮಾಡ್ಯಾಳ ಕಮೆಂಟ್ ಮಾಡ್ಯಾಡ್ರಿ. ಅದು ಬತ್ತಲ ಬಟ್ಟಲ್ದ ಏನಂತಾರೆ ಅದಕ್ಕೆ, ಊದ. ಸೊ ಅದಕ್ಕೆ ಮತ್ತು ಒಂದು ಸ್ವಲ್ಪ ಇದನ್ನು ಹಾಕ್ಯಾಡ್ರಿ, ಲೋಬಾನ ಸಾಂಬ್ರಾಣಿ, ಇದನ್ನು ಕಪ್ ಸಾಂಬ್ರಾಣಿ ಅಂತಾರೆ ನೋಡ್ರಿ, ಆ ಥರದ್ದು. ಅದಿನ್ನ ಕಿಚ್ಚು ಭಾಳ ಇರ್ತೈತಿ ನೋಡ್ರಿ, ಹಂಗಾಗಿ ಅದಕ್ಕೆ ಮತ್ತೇನೈತಿ ಸ್ವಲ್ಪ ಲೋಬಾನ ಅದೆಲ್ಲ ಹಾಕ್ಯಾಡ್ರಿ. ಚೆನ್ನಾಗಿ ಅನ್ಸ ಅನ್ಸಕತ್ತೈತಿ, ಒಂಥರ ಖುಷಿ ಅಂತ ಅನ್ಸಕತ್ತದ. ಸೊ ನಾನು ಈಗ ಮಕ್ಕಳಿಗೆ ಮತ್ತು ಸಾಲಿಗೆ ಅದು ಹೊತ್ತಾಗುತ್ತೆ, ಇದ್ದಿದ್ದ ಕೆಲಸ ಆಮೇಲೆ ಮಾಡ್ಕೊಂಡ್ರೆ ಆಯ್ತು ಅಂತ ಅನ್ಕೊಂಡೆ. ಈಗ ಪೂಜೆದ ಆಯ್ತು ನೋಡ್ರಿ, ಮಗಳು ಮಾಡ್ಯಾಳ ಚಿಂತಿಲ್ಲ, ಉಳ್ದದ್ದು ಆರಾಮ್ಸರಿ ಮಾಡ್ಕೋಬೋದು. ಸೊ ಸದ್ಯಕ್ಕೆ ಹಿಟ್ಟು ನಾದ್ಬೇಕ್ರಿ, ಉಪ್ಪು ಹಾಕಿನಿ, ಚಾಣಿ ಹಿಡ್ಕೊಂಡಿನಿ ಹಿಟ್ಟು. ಇದು ಪಾವು ಬಜ್ಜಿ ಸ್ವಲ್ಪ ಉಳ್ದಿತ್ತು ನೋಡ್ರಿ, ಹಂಗಾಗಿ ಅದನ್ನ ಬಿಸಿ ಮಾಡತ್ತೀನಿ. ಚಪಾತಿ ಪಾವು ಬಜ್ಜಿ ಮಸ್ತ್ ಆಗತ್ತೆ ರೀ ತಿನ್ನೋದಕ್ಕೆ. ಹಂಗೆ ಅದನ್ನ ಅವ್ರು ಕಟ್ಕೊಂಡು ಹೋಕ್ಕಿನ ಅಂತಂದ್ರು, ಹಂಗಾಗಿ ಚಪಾತಿ ಮಾಡ್ತೀನಿ ರೀ ಈಗ, ನಾಷ್ಟ ಬೇರೆ ಮಾಡಲ್ಲ. ಫ್ರೆಂಡ್ಸ, ಈ ಸದ್ಯಕ್ಕೆ ಆಲ್ರೆಡಿ ಮಧ್ಯಾಹ್ನ ಆಗಕ್ಕೆ ಬಂದೈತ್ರಿ ಟೈಮ್. ನಂದು ಇನ್ನೂ ಜಳಕಿಲ್ಲ, ಏನಿಲ್ಲ. ಯಾಕೆ ಏನು ಅಂತೇಳಿ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತೀನಿ. ಖಂಡಿತ ಕೊನೆವರೆಗೂ ನೋಡ್ರಿ. ವಾತಾವರಣ ನೋಡಿದ್ರಂಕರು ಕೂಡ ಚಲೋ ಇದ್ದರೂ ಕೂಡ ಜಡ್ ಬಂದು ಮುಕ್ಕೊಳೋ ಥರ ವಾತಾವರಣ ಐತಿ. ಅದ್ರಾಗ ನನಗಂತೂ ತಲೆ ನೋವು ಯಾಕೆ ಸಿಕ್ಕಾಪಟ್ಟೆ ತಲೆನೋವು ಅಂದ್ರೆ ತಲೆನೋವು ಆಗಿಬಿಟ್ಟೈತಿ. ಸೊ ನೋಡ್ರಿ ಕೊನೆವರೆಗೂ, ನಿಮಗೂ ಕೂಡ ಗೊತ್ತಾಗ್ತದ. ಸೊ ಕ್ಲೈಮೇಟ ಒಂಥರ ನೋಡೋಕೆ ಚಂದ, ಬಟ್ ಅದನ್ನು ಕೆಲವರಿಗೆ ಅದನ್ನು ಅರ್ಗಿಸ್ಕೊಳಕ್ಕೆ ಸಾಧ್ಯ ಆಗಂಗಿಲ್ಲ. ಈ ಥರ ಎಲ್ಲನೂ ಕೂಡ ನಿಮ್ಮ ಜೊತೆಗೆ ಸದ್ಯಕ್ಕೆ ನಾನು ಕ್ಯಾಪ್ಚರ್ ಮಾಡಿ ಹೇಳೋ ಉದ್ದೇಶ ಇಷ್ಟೇ. ಹಿಂಗತ್ತೆ ಎಲ್ಲ ಸದ್ಯಕ್ಕೆ ಪ್ರಕೃತಿಯೊಳಗೆ ಚೇಂಜಸ್ ಆದ್ಮ್ಯಾಗ ಪ್ರಕೃತಿನೇ ಈ ಒಂದು ಇದಕ್ಕೆ ಮಳೆಗೆ ಹವಕ್ಕೆ ಚೇಂಜ್ ಆಕತೈತಿ. ಅಂಥದ್ರೊಳಗೆ ನಮ್ಮ ಮನುಷ್ಯರ ಶರೀರ ಚೇಂಜ್ ಆಗ್ದೇ ಇರ್ತದನ್ನ ಫ್ರೆಂಡ್ಸ, ನೀವೇ ಹೇಳ್ರಿ. ಹತ್ತಿದ ಮಳೆ ಜಿಟಿ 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 ಮಳೆ ಅಂತಾರೆ ನೋಡ್ರಿ, ಹೊರಗೆ ಹೋಗೋಕ್ಕೂ ಬಿಡವಲ್ತು, ಬಟ್ಟೆನೂ ಒಣಗಂಗಿಲ್ಲ, ಏನೂ ಇಲ್ಲ. ಇಂಥ ವಾತಾವರಣ ಇವತ್ತು ನಮ್ಮ ಕಡೆಗೆ ಐತಿ, ಎಲ್ಲ ಕಡೆಗೆ ಈಗ ಮಳೆಗಾಲನೇ ಐತಿ. ಸೊ ಇದೇ ಥರ ವಾತಾವರಣ ಇರ್ಬೋದಂತ ಅನ್ಕೋತೀನಿ. ಸೊ ಈಗ ತೋರಿಸ್ತೀನಿ ಬರ್ರಿ, ಕಣ್ಣ ಪಣ್ಣ ಹ್ಯಾಂಗಾಗ್ಯಾವ ನೋಡ್ರಿ ಫ್ರೆಂಡ್ಸ. ಇದೆಲ್ಲ ನೂಸಕತ್ಬಿಟ್ಟೈತಿ ನನಗಂತ್ರ. ಇದೆಲ್ಲ ಹಿಂಗೆ ಇಚ್ಚುಕೊಂಡ್ರೆ ಸಮಾಧಾನ, ಒಟ್ಟ ಕಣ್ಣು ತೆರಗುಡಲ್ಲಾಗ್ಯಾವ. ಆ ಪರಿ ಅಂದ್ರೆ ಆ ಪರಿ ನನಗೆ ತಲೆನೋವು ಸ್ಟಾರ್ಟ್ ಆಗಿಬಿಟ್ಟೈತಿ. ಮೇನ ಇಲ್ಲೇ ಜಾಸ್ತಿ ನೋಸಕತ್ಬಿಟ್ಟೈತಿ. ಇದೆಲ್ಲ ಹಿಂಗೆ ಒತ್ಕೊಂಡಂಗೆ ಆಕತೈತಿ. ಏನು ಹಚ್ಕೊಂಡ್ರು ತಲೆನೋವು ಕಡಿಮೆನೇ ಇಲ್ಲ. ಸೊ ತಲೆ ಸ್ನಾನ ಮಾಡ್ಬೇಕಂತ ಅಂದ್ಕೊಂಡಿದ್ದೆ, ನಿನ್ನೆನೇ ಎಣ್ಣೆ ಹಚ್ಕೊಂಡೀನಿ. ಈ ವಾತಾವರಣಕ್ಕೆ ತಲೆ ಸ್ನಾನ ಮಾಡ್ಲೋ ಬ್ಯಾಡ್ಲೋ ಅನ್ನೋದನ್ನು ಕೂಡ ಒಂಥರ ನನಗೆ ದಿಗಿಲು ಆದಂಗೆ ಆಗ್ಬಿಟ್ಟೈತಿ. ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ರಾಯ್ತು ಅಂತೇಳಿ ಬ್ಲ್ಯಾಂಕೆಟ್ ಹೊಚ್ಕೊಂಡು ಸ್ವಲ್ಪ ತಲೆ ಕಟ್ಕೊಂಡು ಮಕ್ಕೊಂಡಿದ್ದೇನೆ ರೀ ಫ್ರೆಂಡ್ಸ. ಆಮೇಲೆ ಒಂಚೂರು ಕೆಲಸ ಮಾಡ್ಬೇಕಂತ ಅಂದ್ಕೊಂಡೆ. ಅದಾದ್ಮೇಲೆ ಫುಲ್ ಕಾಲ್ಸ್ ಅಂದರೆ ಒಂದು ಸ್ವಲ್ಪ ಹೊತ್ತು ಸೈಲೆಂಟೇ ಇಟ್ಬಿಟ್ಟಿದ್ದೆ ನಾನು, ಅಷ್ಟು ತಲೆನೋವು ಆದಂಗೆ ಆಗ್ಬಿಟ್ಟಿತ್ತು. ಇಲ್ಲಿ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಫೋನ್ ಕಾಲ್ಸ್ ಫ್ರೆಂಡ್ಸ. ಅಯ್ಯೋ ನನಗಂತೂ ಸಾಕು ಸಾಕಾದಂಗೆ ಆಗ್ಬಿಟ್ಟೈತಿ. ಸೊ ಇಲ್ಲಿ ನಾನು ನಂಬರ್ಗಳ್ನ ಜಾಸ್ತಿ ಶೋ ಮಾಡೋಕ್ಕೆ ಇಷ್ಟಪಡೋಂಗಿಲ್ಲ. ತುಂಬ ಜನ ಅಂದ್ರೆ ತುಂಬ ಜನ ಇದು ಮಾಡ್ತಿರ್ತಾರೆ. ಸೊ ದೂರಿಂದನೇ ನಿಮ್ಗೆ ತೋರಿಸ್ತೀನಿ ನಾನು, ದೂರ್ಲಿಂದನೇ ಇದು ಮಾಡ್ತೀನಿ. ಎಷ್ಟು ನಂಬರ್ಸ್ಗಳು ಅಂದ್ರೆ ಅಷ್ಟು ನಂಬರ್ಸ್ಗಳು ನೋಡಿರಿ. ಇಲ್ಲಿ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತಿರ್ಬೋದು, ದೂರಿಂದ ತೋರಿಸ್ತೀನಿ, ಯಾಕಂದರೆ ಎಲ್ಲರದು ಸೇಫ್ಟಿ ಇದ್ರ ಸಂಬಂಧ ದೂರಿಂದ ತೋರ್ಸಕತ್ತೀನಿ ನಿಮಗೆ. ನಂಬರ್ ಸೋಷಿಯಲ್ ಮೀಡ್ಯಾದಾಗ ಪಾಪ ನಮ್ಗೆ ಬೇಕಾಗಿ ನಮಗೋಸ್ಕರ ಪ್ರೀತಿಯಿಂದ ಹಚ್ಚಿರ್ತಾರೆ. ಸಿಕ್ಕಾಪಟ್ಟೆ ಜನರದ್ದು ಕಾಲ್ಸ್ಗಳು ಬಂದು ಬರಕತ್ತಿದ್ವು. ನಾನೇನು ದೊಡ್ಡ ಸೆಲೆಬ್ರಿಟಿ ಅಲ್ಲ ಏನಲ್ಲ ಫ್ರೆಂಡ್ಸ, ಬಟ್ ಪ್ರೀತಿಯಿಂದ ಹಚ್ತೀರಿ. ಎಷ್ಟು ದಿನ ಬಿಟ್ಟು ಐದು ವರ್ಷ ಆಯಿತು, ಎಲ್ಲ ಡೈಲಿ ನೋಡೋರು ಮಾಡೋರು ಇಷ್ಟಪಟ್ಟು ಮಾತಾಡ್ಬೇಕನ್ನೋ ಹಂಬಲ ಇರ್ತೈತಿ, ಹಚ್ಚಿರ್ತೀರಿ. ನಾನೇನು ದೊಡ್ಡದಾಗಿ ಶೋಪ್ ಬಿಲ್ಡಪ್ ಮಾಡ್ಕೊಳಕತ್ತಿಲ್ಲ, ಆದರೆ ಏನೋ ಒಂದು ನನಗೂ ಆಧಾರ ಆಗುತ್ತಂತೇಳಿ ನಾನು ಯೂಟ್ಯೂಬ್ಗೆ ಬಂದು ಅದ್ರಾಗ ಇವಾಗ ಹೊಸ್ದಾಗಿ ಈ ಥರ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡೀನಿ. ಬಟ್ ಏನಾಗ್ಬಿಟ್ಟೈತಿ ಸಮಸ್ಯೆ ಅಂದ್ರೆ, ನಾನು ಮಾತಾಡ್ಕೋತ ಮಾತಾಡ್ಕೋತ ಪಾಪ ಒಂದಿನ ಎರಡು ದಿನ ಅಲ್ರಿ, ಈಗ ಐದಾರು ದಿನ ಮ್ಯಾಗ ಆಯಿತು ಕಾರ್ಡ್ ಹಾಕ್ದಂಗಿಂದ ಹಿಡ್ಕೊಂಡು ಇವತ್ತಿನ ತನಕ ಸಿಕ್ಕಾಪಟ್ಟೆ ಜನರು ಕಾಲ್ ಮಾಡ್ತಾರೆ. ಕಾಲ್ದಾಗ ಮಾತಾಡ್ಕೋತ ಇವಾಗ ನೋಡಿರಿ, ನನ್ನ ಮಕ್ಕಳು ಶಾಲೆಗೆ ಹೋಗೋತ್ನೆ ಚಪಾತಿ ಮಾಡಿಕೊಟ್ಟಿದ್ದೆ, ಆ ದಿನ ಹಿಟ್ಟು ತೆಗ್ದಿಲ್ಲ ಏನಿಲ್ಲ. ಇದು ಬಾ ಇದು ಖಾಲಿ ಮಾಡಿ ಪಾವು ಬಜ್ಜಿ ಸ್ವಲ್ಪ ಖಾಲಿ ಮಾಡಿ ತಿಕ್ಕಬೇಕು, ಶೇಂಗಾ ಹುರಿಬೇಕಂತೇಳಿ ಶೇಂಗಾನು ಕೂಡ ತೆಗೆದಿಟ್ಟೀನಿ. ಜೊತೆಗೆ ಬಾಂಡೆಗಳು ಅದಾವ್ರಿ, ಒಂದು ಸ್ವಲ್ಪ ಬಾಂಡೆಗಳು ಚಾಗಿ ಮಾಡ್ಕೊಂಡು ನಾಷ್ಟದ್ದು ಅದ್ರದ್ದು ಎಲ್ಲ ಬಾಂಡೆಗಳು ನೋಡ್ರಿ. ಎಲ್ಲ ಈ ವಾತಾವರಣಕ್ಕೆ ದೋಮರದಂಗೆ ಆಗ್ಬಿಟ್ಟು ಮುಸ್ರಿದು ಇದಕ್ಕೆ. ಸೊ ಇನ್ನು ಬಾಂಡೆಗಳು ತಿಕ್ಕಿಲ್ಲ, ಬಾಂಡೆನೂ ಹಂಗೆ ಅದಾವು. ಇಲ್ಲಿ ಬಾತ್ರೂಮ್ದಾಗ ಬಂದ್ರೆ ನೋಡಿರಿ, ಬಾತ್ರೂಮ್ದಾಗ ಇನ್ನು ಒಗ್ಗರಣೆನೂ ಅದಾವೆ ನೋಡಿರಿ ಫ್ರೆಂಡ್ಸ್, ಒಗ್ಗರಣೆ ಅದಾವೆ, ಇನ್ನು ಒಗ್ಗರಣೆ ಕೂಡ ಒಗಿಬೇಕು. ಮಾಡ ಮಳೆ ಆಗಿರೋ ಆಗಕತ್ತಿರೋದ್ರಿಂದ ಲಘು ಲಘು ಬಾಂಡೆ ಒಗ್ಗರಣೆ ಮಾಡ್ಕೊಂಡ್ರೆ ಲಘುಟ ಒಳ್ಳೆಯದು. ಇನ್ನು ಇದು ಮಾಡ್ಬೇಕ್ರಿ, ನೆಲ ಗಿಲ್ಲ ಒರೆಸ್ಬೇಕು. ಮತ್ತೊಂದು ಸರಿ ಕಸ, ಮಕ್ಕಳೆಲ್ಲ ಶಾಲೆಗೆ ಹೋದಾದ್ಮೇಲೆ ಒಂದು ಸ್ವಲ್ಪ ಹೊತ್ತು ಬಿಟ್ಟು ನಾನು ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ ರೀ ಮನೆಯೆಲ್ಲ. ಮತ್ತೊಂದು ಸರಿ ಕಸ ಹುಡ್ಕೊಂಡು ಎಲ್ಲ ನೀಟಾಗಿ ಒರೆಸ್ಕೊಂಬಿಡ್ತೀನಿ. ಕೆ ಬಾಜುಕಿನ ಮನೆ ಅಂಟಿ ಸಿಲಿಂಡ್ರ್ ಖಾಲಿ ಆಗಿತ್ತಂತ ಮೊನ್ನೆ ಒಂದು ತುಂಬಿಸಿದಿತ್ತು ರೀ. ಸೊ ಅದನ್ನೇನೈತಿ ಬೇಕಂದ್ರೆ ಅವ್ರು ನಾನು ಸಾಯಂಕಾಲ ಇರಕ್ಕೆ ನಾಳೆ ಕೊಡ್ತೀನಿ ನಂಬರ್ ಹಚ್ಚಿನ ಅಂತಂದರು. ಹಾಗಾಗಿ ಕೊಟ್ಟು ಕಳ್ಸಿದ್ನೆ. ಅದೆಲ್ಲ ಕ್ಲೀನ್ ಮಾಡ್ಕೋಬೇಕಾ ಎಲ್ಲನೂ. ಇನ್ನು ಹಾಗೆ ಅಂದ್ರೆ ಹಾಗೆ ಉಳ್ದೈತ್ರಿ ಫ್ರೆಂಡ್ಸ್. ಇನ್ನು ಕೆಲಸ ಸಕ್ ಸಿಕ್ಕಾಪಟ್ಟೆ ಕೆಲಸ ಹಾಗೆ ಉಳ್ದವು ಮನ್ಯಾನು.
ಫ್ರೆಂಡ್ಸ ನೋಡ್ರಿ, ಆಲ್ರೆಡಿ ಸಂಜೆನೇ ಆಯ್ತು. ಮಕ್ಕಳು ಕೂಡ ಶಾಲೆಲಿಂದ ಬಂದ್ರು. ಫೋನ್ ಕಾಲ್ಸ್, ಮೆಸೇಜಸ್ ನನಗಂತೂ ಕರೆನೇ ಹೇಳ್ತೀನಿ, ನೀವೇನು ಅನ್ಕೊಳಕ್ ಹೋಗ್ಬೇಡ್ರಿ. ಏನಪ್ಪ ಇವ್ರೇನು ದೊಡ್ಡದಾಗಿ ಬಿಲ್ಡಪ್ ಕೊಡ್ತಾರ ಹಂಗ ಹಿಂಗ ಅಂತ ಖಂಡಿತ ಅನ್ಕೊಳಕ್ ಹೋಗಕ್ ಹೋಗ್ಬೇಡ್ರಿ. ನಮ್ಮ ಪರಿಸ್ಥಿತಿ ಈಗ ನನಗೆ ಗೊತ್ತೈತಿ, ಏನು ಹೇಳ್ಕೋಬೇಕು, ನನ್ಗೆ ಯಾವ ಥರ ಎಕ್ಸ್ಪ್ಲೇನ್ ಮಾಡಿ ಹೇಳ್ಕೋಬೇಕು ಗೊತ್ತಿಲ್ಲ. ಸೊ ಫೋನ್ ಕಾಲ್ಸ್ ಅಷ್ಟೇ, ಮೆಸೇಜ್ನು ಅಷ್ಟೇ. ದಯವಿಟ್ಟು ನಿಮ್ಗೆ ಕೇಳ್ಕೊತೀನಿ, ನಾನು ಇದ್ರೊಳಗೆ ಏನಾದರೂ ಒಂದು ಆಗ್ತದ, ನನಗೆ ಸಪೋರ್ಟರ್ಸ್ ಕೂಡ ಇದಾರ. ಈಗೆಲ್ಲ ಹಬ್ಬಗಳ್ದ ಸೀರೆಗಳು ಅದೆಲ್ಲ ತೊಗೊಂತಿರ್ತಾರ. ಹೊರಗಡೆ ತೊಗೊಳಲ್ದೆ ನಮ್ಮ ಹತ್ರ ತೊಗೊಂಡ್ರ ನಮಗೂ ಅಟ್ಟೆ ಒಂದು ಐವತ್ತು ನೂರು ರೂಪಾಯಿ ಉಳಿತಿರ್ತಾವ, ನಿಮಗೂ ಮನೆ ಕೂತಲ್ಲೇ ಶಾಪಿಂಗ್ ಆಗ್ತದ ಅಂತ ಅನ್ಕೊಂಡು ಮಾಡೀನ್ರಿ. ಆ್ಯಕ್ಚುಲಿ ನಾನು ಪರ್ಸನಲ್ ನಂಬರ ಹಾಕಿಲ್ಲ, ಯಾಕಂದ್ರ ಪರ್ಸನಲ್ ನಂಬರ್ ಹಾಕಕ್ ಹೋದ್ನಪ್ಪ ಅಂದ್ರ ಈಗ ಯಾವ ಬಿಸ್ನೆಸ್ ನಂಬರ್ಗಳು ಯಾವ ಬರ್ತಾವೋ, ಪರ್ಸನಲ್ ನಂಬರ್ಗಳು ಯಾವ ಬರ್ತಾವೋ, ಈ ತರ ಕನ್ಫ್ಯೂಸ್ ಮಾಡ್ಕೋಬಾರ್ದು ಅಂತೇಳಿ ನನ್ನ ಹತ್ರ ಇರೋ ಅಮೌಂಟಿಂದ ನಾನು ಇನ್ವೆಸ್ಟ್ ಹಾಕಿ ಅದಕ್ಕೋಸ್ಕರನೇ ಅಂತ ಹೇಳಿ ಚಾನಲ್ ಸಿಗುತ್ತನ್ನೋ ಉದ್ದೇಶದಿಂದ, ಏನೋ ಮಾಡಿದ್ರು ಒಂದು ಆಗುತ್ತನ್ನೋ ಉದ್ದೇಶದಿಂದ ನಾನು ಇದನ್ನ ರಿಪೇರಿ ಮಾಡ್ಕೊಂಡೆ. ಇದಕ್ಕೆ ಎಷ್ಟು ಸರಿ ಅಡ್ಡಾಡಿನಿ ಬ್ಲಾಗ್ದಾಗ ನೀವು ನೋಡಿರ್ತೀರಿ. ಹಂಗಾಗಿ ಹೊಸ ಕಾರ್ಡ್ ತಗೊಂಡು ಇದಕ್ಕೆ ಹಾಕಿನಿ. ನನ್ಗೆ ಗೊತ್ತಾಗ್ತದ ನಾನು ಯಾರ ನಂಬರು ಇದು ಇಬ್ಬರು ನಂಬರ್ ಅಷ್ಟೇ ಸೇವ್ ಮಾಡಿದ್ದೀನಿ. ಅದು ಸೀರೆ ಆರ್ಡರ್ ಕೊಟ್ಟವ್ರದ್ದು ಅವ್ರ ಅಡ್ರೆಸ್ ಅದನ್ನೆಲ್ಲ ಕೂಡ ಶೇರ್ ಮಾಡಿರೋದ್ರಿಂದ ಅವ್ರಿಬ್ಬರದು ಸೀರೆ ನೀಟಾಗಿ ಅವ್ರಿಗೆ ತಲುಪು ತನ ನಮ್ಮ ಜವಾಬ್ದಾರಿ ಇರ್ತದಂತೇಳಿ ನಾನು ಸೇವ್ ಮಾಡ್ಕೊಂಡಿನಿ. ಉಳಿದು ಎಲ್ಲಾನು ಕೂಡ ನಂಬರ್ ಅನ್ಸೇವ್ ನಂಬರನ್ನೇ ಬರ್ತಾವ. ಸೊ ನೋಡ್ರಿ, ನಿಮ್ಮ ನಿಮ್ಮ ಜೊತೆಗೆ ಮಾತಾಡ್ತಾನೆ ಈಗ ಮತ್ತೆ ಮೆಸೇಜ್ಗಳು ಬಂದವ, ಕಾಲ್ಸ್ನು ಕೂಡ ಅಷ್ಟೇ ಬರಕತ್ತಿದಾವ. ನಾನು ಅದನ್ನ ಏರೋಪ್ಲೇನ್ ಮೂಡಿಗೂ ಹಾಕಕ್ ಬರಂಗಿಲ್ಲ, ಯಾಕಂದ್ರೆ ನಾನು ಇವಾಗೇನು ನಂದು ಯೂಟ್ಯೂಬ್ದು ಚಾನಲ್ ಹಾಕ್ತೀನಿ, ಈಗೇನು ಪರ್ಸನಲ್ ನಂಬರ್ ಯೂಸ್ ಮಾಡ್ತೀನಿಲ್ಲ, ಅದು ಬ್ಯಾಲೆನ್ಸ್ ಆಗಿತ್ತು. ಈ ಮೊಬೈಲ್ ರಿಪೇರಿ ಮಾಡಿಸಿದ ಎರಡು ದಿನಕ್ಕೆ ಬ್ಯಾಲೆನ್ಸ್ ಮುಗೀತು. ನಾನು ಇದಕ್ಕೆ ಆಲ್ರೆಡಿ ಬ್ಯಾಲೆನ್ಸ್ ಹಾಕಿದ್ದೆ, ಔಟ್ ಗೋಯಿಂಗ ಇನ್ಕಮಿಂಗ ಮತ್ತೆ ಇದು ರೀ ಡಾಟಾ ಅನ್ಲಿಮಿಟೆಡ್ ಅನ್ಲಿಮಿಟೆಡ್ ಡಾಟಾ ಹಾಕ್ಸ್ಕೊಂಡಿನಿ ಸದ್ಯಕ್ಕೆ. ಸೊ ಫೈವ್ ಜಿ ಜಿಯೋ ತೊಗೊಂಡಿನಿ. ಹಾಗಾಗಿ ಇದಕ್ಕೆ ಬೇರೆ ರೊಕ್ಕ ಅದಕ್ಕೆ ಬೇರೆ ರೊಕ್ಕ ಹಾಕಿದ್ರ ನಾನು ಮಾಡೋದ ನೂರು ಎರಡು ನೂರು ರೂಪಾಯಿ ಸಂಬಂಧ ಮಾಡ್ತೀನಿ, ಮತ್ತು ಅದಕ್ಕೆ ನಾಲ್ಕುನೂರು ಐದುನೂರು ರೂಪಾಯಿ ತಿಂಗಳಿಗೆ ಎಲ್ಲಿ ಬಡಿಲ್ಲ ಅಂತೇಳಿ ಅದಕ್ಕೆ ಬರೇ ನಾನು ಇದು ಹಾಕೊಂಡಿನಿ ರೀ, ಔಟ್ ಗೋಯಿಂಗ್ ಇನ್ಕಮಿಂಗ್ ಅಷ್ಟೇ ಹಾಕೊಂಡಿನಿ ಪರ್ಸನಲ್ ನಂಬರಿಗೆ. ಈ ಹೊಸ ನಂಬರ್ದು ಅನ್ಲಿಮಿಟೆಡ್ ಇಟ್ಟಿನಿ. ಈ ಮೊಬೈಲಿಂದ ನೆಟ್ಟನ್ನು ನಾನು ನನ್ನ ಮೊಬ ಅಂದ್ರೆ ಶೇರ್ ಮಾಡ್ಕೋತೀನಿ, ಡಾಟಾ ಡಾಟಾ ಶೇರ್ ಮಾಡಿಕೊಂಡು ನಾನು ಅದ್ರಾಗ ವಿಡಿಯೋ ಶಾರ್ಟ್ಸ್ ಆಗಲಿ ಯಾವುದಕ್ಕೂ ವಾಟ್ಸಪ್ಪಲ್ಲಿ ರಿಪ್ಲೈ ಮಾಡೋದು, ವಿಡಿಯೋನ ಎಲ್ಲ ಅಪ್ಲೋಡ್ ಮಾಡೋದು ಅದು ಮಾಡಕತ್ತೀನಿ. ಉದ್ದೇಶ ಇಷ್ಟೇ, ಸತತವಾಗಿ ಒಬ್ಬರು ತೀರಾ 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 ತಲೆ ತಿನ್ನೋ ಥರ ಯಾರಿಗೆ ಆಗಲ್ಕ ಮಾಡಬಾರ್ದಂತ ನಾ ಅನ್ಕೋತೀನಿ. ಕಂಟಿನ್ಯೂ ಆಗಿ ಇನ್ನು ನಂಬರ್ಗಳು ಇನ್ನೂ ಸೇವ್ ಮಾಡ್ಕೊಂಡಿಲ್ಲ, ಮಾತಾಡ್ತೀನಿ. ನಂದೇನೋ ಒಂದು ಹತ್ತು ನಿಮಿಷ ಅವ್ರ ಜೊತೆ ಟೈಮ್ ಕೊಟ್ರೆ ನನ್ನ ಬಾಯನ್ನು ಹರಿದು ಬೀಳಂಗಿಲ್ಲ. ನನ್ನ ದಂದಿನೂ ಮಾಡ್ಕೊಳಕ್ ನಾನು ತಯಾರಾದ್ನ ಪಟ ಪಟ ಮಾಡ್ಕೊಂತಿರ್ತೀನಿ. ಆದ್ರ ಪದೇ ಪದೇ ಊಟ ಐತೇನ್ರಿ, ನಾಷ್ಟ ಐತೇನ್ರಿ, ಕೆಲಸ ಐತೇನ್ರಿ, ಏನ್ ಮಾಡಾಕತ್ತೀರಿ, ಏನ್ ಬಿಡಾಕತ್ತೀರಿ, ಇದೇ ಥರದ್ದು ಒಬ್ಬೊಬ್ರು ಇಬ್ಬಿಬ್ರು ಅಂತರು ಭಾಳ ಅಂದ್ರೆ ಭಾಳ ಅವ್ರು ಫ್ರೀಯಾಗಿ ಅವ್ರು ಫೋನ್ ಮಾಡಿರ್ತಾರ, ಬಟ್ ಆ ಟೈಮ್ದಾಗ ನಾವು ಫ್ರೀ ಇರಂಗಿಲ್ಲ. ಬೇಕು ಬಿಟ್ಟು ಮಾತಾಡಿದ್ರು ಏನಾದರೂ ನಮ್ಮ ಬಗ್ಗೆ ಬ್ಯಾಡ್ ಇಂಪ್ರೆಷನ್ ಬರ್ತದಂತೇಳಿ ನಾನು ಅದ್ರ ಬಗ್ಗೆ ಎಲ್ಲನೂ ಏನಂತ ಹೆಂಗೆ ಹೇಳ್ಬೇಕು ಗೊತ್ತಾಗಕತ್ತಿಲ್ಲ. ಒಂದೇ ಹೇಳ್ತೀನಿ, ನಾನು ಏನಾದರೂ ಮಾಡ್ಬೇಕ ಈ ಸದ್ಯಕ್ಕ, ಈಗೆಲ್ಲ ಹಬ್ಬದ ಸೀಸನ್ ಐತಿ ಅಂತೇಳಿ ನಾನು ಸೀರೆ ಬಿಸ್ನೆಸ್ ಮಾಡ್ಕೊಂಡು ಅದಕ್ಕೆ ನಂಬರ್ ಹಾಕೀನಿ. ಏನಾದ್ರೂ ನಿಮ್ಗೆ ಮಾತಾಡ್ಬೇಕಂತ ಅನ್ಸಿತ್ತಂದ್ರ ಕಾಲ್ ಮಾಡಿರ್ತೀರಲ್ಲ, ನಾನು ಫ್ರೀ ಇದ್ನ್ಯಾ, ನನಗೇನು ಮಾತಾಡೋಕ್ಕೆ ನನ್ನ ಫಾಲೋವರ್ಸ್ ಜೊತೆಗೆ ಇಷ್ಟ ಇಲ್ಲ ಅಂತಲ್ಲ, ನನಗೂ ಖುಷಿನೇ. ಫ್ರೀ ಇತ್ತಂದ್ರೆ ನಾನು ಕಾಲ್ ಪಿಕ್ ಮಾಡಿ ಮಾತಾಡ್ತೀನಿ. ಸ್ವಲ್ಪ ನಾನು ಕಾಲ್ ಯಾರಾದರೂ ಹಚ್ಚೋರಿಗೆ ಹೇಳಕತ್ತೀನಿ, ಕಾಲ್ ನಾನು ಪಿಕ್ ಮಾಡ್ಲಿಕ್ಕಪ್ಪ ಅಂದ್ರೆ ಅರ್ಥ ಮಾಡ್ಕೋರಿ, ಅವರು ಬ್ಯುಸಿ ಇರ್ತಾರ, ನಮಗೂ ಸಂಸಾರ ಐತಿ, ಮಕ್ಳು ಐತಿ, ಗಂಡ ಅದಾರ, ಮನೆ ಕೆಲ್ಸ ಇರ್ತಾವು, ಯೂಟ್ಯೂಬ್ ಕೆಲ್ಸ ಇರ್ತಾವು, ಎಲ್ಲ ಬಿಟ್ಟು ಈಗ ಮಾತಾಡ್ಕೊಂತ ಕೂತೆ ಈಗ ನಾಲ್ಕು ದಿನ ಐದು ದಿನ ಮ್ಯಾಗನೆ ಹಾಕೋತ್ರಿ. ಟೈಮ್ ಟು ಟೈಮ್ ಅಂದ್ರೆ ಬುತ್ತಿ ಕಟ್ಟೋದು, ಅಡಿಗೆ ಈ ಥರ ಎಲ್ಲ ಮಾಡ್ಕೋತೀನಿ. ಮ್ಯಾಗಿಂದೆಲ್ಲ ಇಷ್ಟೆಲ್ಲ ದೊಡ್ಡ ಮನೆ ಐತಿ, ಕ್ಲೀನಿಂಗ್ ಕೆಲ್ಸ ಇರ್ತದ, ಬಟ್ಟೆ ಇರ್ತಾವು, ಒಗ್ಗರಣೆ ಇರ್ತಾವು, ಗ್ಯಾಸ್ ಕಟ್ಟಿ ಒರ್ಸ್ಕೊಳೋದು ಇರ್ತೈತಿ, ಹಾ ಇಷ್ಟೆಲ್ಲ ಇರ್ತಾವು. ಯಾರಾದ್ರೂ ನಮ್ಮ ಮನೆಗೂ ಬರೋರು ಹೋಗೋರು ಈ ಥರ ಇರ್ತಾರ. ಅದನ್ನೆಲ್ಲ ಬಿಟ್ಟು ನನ್ನ ಫೋನ್ದಾಗ ಪಿಕ್ ಮಾಡ್ಕೋತ ಕುಂದ್ರಕ್ ಸಾಧ್ಯ ಆಗಂಗಿಲ್ಲ. ಅಷ್ಟು ನಿಮ್ಗೆ ನಮ್ಮ ಮ್ಯಾಗ ಅಭಿಮಾನ ಇತ್ತಂದ್ರ ಅದಕ್ಕೆ ನಾವು ಆಭಾರಿಯಾಗಿರ್ತೀವಿ. ಮೆಸೇಜ್ ಹಾಕಿರ್ರಿ ವಾಟ್ಸಪ್ದಾಗ, ಖಂಡಿತ ಫ್ರೀ ಟೈಮ್ ಮಾಡ್ಕೊಂಡು ನಾನು ಹಾಯ್ ಬಾಯ್ ಮೆಸೇಜ್ದಾಗ ಮಾಡಿರ್ತೀನಿ. ಖಂಡಿತವಾಗ್ಲೂ ಕೂಡ ನೀವು ಜಾಸ್ತಿ ಫೋನ್ ಮಾಡಿ ನಂಗೆ ತೊಂದರೆ ಕೊಡಕ್ಕೆ ಹೋಗ್ಬ್ಯಾಡ್ರಿ. ಸೋಷಿಯಲ್ ಮೀಡಿಯಾದೊಳಗೆ ಯಾರೇ ಆಗಲಕ್ಕ ತಮ್ಮ ಪರ್ಸನಲ್ ನಂಬರ್ ಕೊಡಕ್ಕೆ ಹಿಂದೆ ಮುಂದೆ ನೋಡ್ತಾರ. ನಾನು ಐದು ವರ್ಷ ಯಾಕೆ ಬಂತು ಯೂಟ್ಯೂಬ್ದಾಗ ನಾನು ಕೆಲಸ ಮಾಡಕತ್ತೀನಿ, ಆದ್ರೆ ನನ್ನ ನಂಬರು ನಾನು ತೀರಾ ಅಂದ್ರೆ ತೀರಾ ಕಡಿಮೆ ನಂಬರ್ ಕೊಟ್ಟಿರುವಂಥದ್ದು. ಸೊ ಯಾಕಂದ್ರೆ ನಮಗೂ ಹೆದರಿಕೆ ಆಗ್ತದ, ನಾವು ಕೂಡ ಒಂದು ತುಂಬ ಕುಟುಂಬದಾಗಿರುವಂಥ ಒಬ್ಬ ಹೆಣ್ಮಗಳಾಗಿ, ಒಂದು ಮನೆ ಸೊಸೆಯಾಗಿ, ಸೊ ನಮಗೂ ಹೆದರಿಕೆ ಅನ್ನೋದು ಇದ್ದೇ ಇರ್ತೈತಿ. ಒಳ್ಳೇದಕ್ಕೂ ಐತಿ, ಕೆಟ್ಟದಕ್ಕೂ ಐತಿ ಸೋಷಿಯಲ್ ಪ್ಲಾಟ್ಫಾರ್ಮ್. ಬಟ್ ಆದ್ರ ಎಲ್ಲ ಜನರು ಒಳ್ಳೆಯವ್ರು ಇರ್ತಾರಂತ ಭಾವಿಸಕ್ಕೂ ಆಗಂಗಿಲ್ಲ. ಆ ಒಂದು ಉದ್ದೇಶದಿಂದನೇ ನಾನು ನಂಬರ್ ಕೊಡೋಕ್ಕಾಗಿರ್ಲಿಲ್ಲ. ಈಗ ಒಮ್ಮೆಲೆ ನಂಬರ್ ಸಿಕ್ಬಿಟ್ಟನ ಪ್ರತಿಯೊಬ್ರು ಪ್ರೀತಿ ವಿಶ್ವಾಸದಿಂದನೇ ಫೋನ್ ಮಾಡಿರ್ತೀರಿ, ಇಲ್ಲ ಅಂತ ಹೇಳಕ್ಕಾಗಲ್ಲ. ಆದ್ರೆ ಇಷ್ಟು ದಿನ ಒಮ್ಮೆ ಬ್ಲಾಗ್ದಾಗ ಹಾಯ್ ಬಾಯ್ ಮಾತಾಡಿ ಇರ್ತೀವಿ, ಎಷ್ಟು ಬೇಕು ಅಷ್ಟಷ್ಟೇ ವಿಡಿಯೋ ತೊಗೊಂತೀವಿ. ಯಾರಾದ್ರೂ ಬಂದಾಗ ಒಂದು ಅರ್ಧ ತಾಸು ಒಂದು ತಾಸು ಹಿಂಗೆ ಮಾತಾಡೋದು ಬೇರೆ. ಸತತವಾಗಿ ಫೋನ್ದಾಗ ಒಂದು ಬಿಡನ ಒಂದು ಬಿಡನ ಒಂದು ಬಿಡನ ಒಂದು ಬಿಡನ ಕಾಲ್ ಬರ್ತಿರ್ತಾವಲ್ಲ, ಸೊ ಹಾಗಾಗಿ ಇದೆಲ್ಲ ನೋವು ಬರಕತ್ಬಿಟ್ಟೈತೆ ನನಗೆ. ಈ ಥರ ಎಲ್ಲ ಇದೆಲ್ಲ ನೋವು, ಕಿವಿಯಿಂದ ನೋವು, ತಲೆ ನೋವು, ವಾತಾವರಣಕ್ಕೂ ಆಯಿತು, ಮತ್ತು ಈ ಫೋನ್ ಕಾಲೂ ಐತಿ, ಎಲ್ಲ ಒಮ್ಮೆ ಆಗಿರೋದ್ರಿಂದ ನನಗೆ ಹೆಲ್ತ್ ಅಪ್ಸೆಟ್ ಆದಂಗೆ ಆಗ್ಬಿಡಕತ್ಬಿಟ್ಟೈತಿ. ನಾವೆಲ್ಲ ಟೈಮ್ ಟು ಟೈಮ್ ಮಾಡಿದ್ರೆ ನಮ್ಮ ಮನೆಯೊಳಗೆ ಸ್ವಲ್ಪ ರೋಪ್ ಹಾಕೋದು ಜಾಸ್ತಿ. ಹಾಗಾಗಿ ಮತ್ತೆ ಇನ್ನು ಏನಾದರೂ ಒಂದು ಕೆಲಸ ಉಳ್ದಿತ್ತು, ನಾವು ಮಾಡಿರೋ ಕೆಲಸದ ಕಡೆ ಲಕ್ಷ್ಯ ಇರಂಗಿಲ್ಲ ಕೆಲವೊಬ್ಬರಿಗೆ ಮನ್ಯಾಗ, ಮನೆ ಮೆಂಬರ್ಸಿಗೆ. ನಾವು ಏನು ಮಾಡಿರಂಗಿಲ್ಲಲ್ಲ ಅದ್ರ ಕಡೆನೇ ಗಮನ ಹೋಗ್ತೈತಿ. ಇದು ಯಾಕೆ ಮಾಡಿಲ್ಲ, ಅದು ಯಾಕೆ ಮಾಡಿಲ್ಲ ಅಂತ ಕೇಳ್ತಿರ್ತಾರ. ಅದಕ್ಕೆ ನಾವು ದೊಡ್ಡ ಗುಡ್ಡನೇ ಎತ್ತು ಬಾಜಿಕಿಟ್ರು ಅದು ಗುಡ್ಡ ಎತ್ತು ಬಾಜಿಕಿಟ್ಟಿದ್ದು ಕಾಣಿಸಂಗಿಲ್ಲ ಒಬ್ಬೊಬ್ರಿಗೆ. ಒಂದು ಸಣ್ಣ ಹಳ್ಳು ಬಿಟ್ಟಿರ್ತೀವಲ್ಲ, ಅದು ಹಳ್ಳಿನ ಕಡೆನೇ ಗಮನ ಜಾಸ್ತಿ ಹೋಗುತ್ತಾ. ಮತ್ತು ಹಂಗಾಗಿ ಇಷ್ಟು ದಿನ ಬ್ಯಾಡ ಬೇಡ ಅಂದು ಯೂಟ್ಯೂಬ್ದಾಗ ಇಷ್ಟು ಮುಂದರ್ದು ಮನೆಗೆ ಒಂದು ಆಧಾರ ಆಗುತ್ತಂತ ಮಾಡಿದೆ, ಚಲೋನೇ ಆಯಿತು. ಮತ್ತು ಇದೇ ಕಂಟಿನ್ಯೂ ಹಾಕೋತ ಹೋತಂದ್ರೆ ಮತ್ತು ನನ್ನ ಗಂಡ ನನಗೆ ಯೂಟ್ಯೂಬ್ ಮಾಡೋದನ್ನೇ ಬಿಡಿಸ್ಬಿಡ್ತಾರ. ಸೊ ಹಾಗಾಗಿ ನನ್ನ ತುತ್ತು ಅನ್ನಕ್ಕೆ ಕಲ್ಲು ಹಾಕಕ್ಕೆ ಹೋಗ್ಬೇಡ್ರಿ. ನೀವು ಖಂಡಿತವಾಗ್ಲೂ ಕೂಡ ಅನ್ನೆಸೆಸಿಟಿಯಾಗಿ ನಿಜವಾಗ್ಲೂ ಪ್ರೀತಿ ವಿಶ್ವಾಸ ಅಭಿಮಾನ ಇರ್ತೈತಿ. Thank you, ಅದಕ್ಕೆ ನಾ ಆಭಾರಿಯಾಗಿರ್ತೀನಿ. ಬಟ್ ವಾಟ್ಸಪ್ ಮಾಡಿರಿ, ಅದ್ರಾಗ ಹಾಯ್ ಬಾಯ್ ಮಾಡಿರ್ತೀನಿ. ಎಲ್ಲರ ನಂಬರ್ ಸೇವ್ ಮಾಡ್ಕೊತ ಕುಂದ್ರಕ್ಕೂ ಆಗಲ್ಲ, ದಯವಿಟ್ಟು ಕ್ಷಮೆ ಇರಲಿ, ಯಾರೂ ಏನು ಅನ್ಕೊಳಕ್ಕೆ ಹೋಗ್ಬೇಡ್ರಿ. ನಾವೇನು ದೊಡ್ಡ ಸೆಲೆಬ್ರಿಟಿ ಇಲ್ಲ ಏನಲ್ಲ, ನಾವು ಹೊಟ್ಟೆಪಾಡಿಗಾಗಿ ನಾನು ಯೂಟ್ಯೂಬಿಗೆ ಬಂದೀನಿ, ನಾನೇನು ಇದಂತಕ್ಕೂ ಅಲ್ಲ, ಮತ್ತು ಟೈಮ್ ಪಾಸಿಗೂ ಕೂಡ ಮಾಡೋಕ್ಕಾಗಂಗಿಲ್ಲ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ತಲೆನೋವು ಕೂಡ ಐತಿ. ಒಂದೇ ಒಂದು ರಿಕ್ವೆಸ್ಟ್, ನಾನು ಸೀರೆ ವ್ಯಾಪಾರ ಮಾಡಾಕತ್ತೀನಪ್ಪ ಅಂತಂದ್ರೆ ನಾನೇನು ಐವತ್ತು ಸಾವಿರ ಇಪ್ಪತ್ತು ಸಾವಿರ ಬಂಡವಾಳ ಹಾಕಿನೂ ಕೂಡ ಮಾಡಾಕತ್ತಿಲ್ಲ. ನಾನು ಜಸ್ಟ್ ಹಾಕಿದ್ದು ಒಂದು ಹತ್ತು ಇಪ್ಪತ್ತು ಸಾವಿರ ಒಳಗೆ ನಂದು ಎಲ್ಲ ಸದ್ಯಕ್ಕೆ ಟರ್ನ್ ಓವರ್ನ ನಡೆದೈತಿ. ನಾನು ಇರುವಂಥ ನನ್ನ ಹನಿ ನೀರ್ದೊಳಗನೆ ಚಿಮುಕ್ ನೀರನ್ನು ನಾನು ಎಕ್ಸ್ಪೆಕ್ಟ್ ಮಾಡಾಕತ್ತೀನಿ ಅಷ್ಟೇ. ಎಲ್ಲ ನಿಮ್ಗೆ ಹೇಳ್ಕೊಳಕತ್ತೀನಿ. ಖಂಡಿತವಾಗ್ಲೂ ತಲೆನೋವು ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ತಲೆನೋವು ಐತಿ, ನನಗೆಲ್ಲ ನೋವನ್ನು ಹೇಳ್ಕೊಳಕ್ಕೆ ಸಾಧ್ಯ ಆಗಂಗಿಲ್ಲ. ಸೊ ಫೋನ್ ಮಾಡಿ ದಯವಿಟ್ಟು ತೊಂದರೆ ಕೊಡೋಕೆ ಹೋಗ್ಬೇಡ್ರಿ. ಏನಪ್ಪ ಹಿಂಗೆ ಅನ್ ಅಂತಾರಂತ ಬೇಜಾರು ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ, ನನ್ನ ಪರಿಸ್ಥಿತಿ ಅರ್ಥ ಮಾಡ್ಕೊಳ್ರಿ. ಫೋನ್ ಕಾಲ್ಸ್ ಒಂಥರ ನನಗೆ ಹೆಂಗೆ ಆಗ್ಬಿಟ್ಟೈತಂದ್ರೆ ಹೇಳಕ್ಕನೇ ಸಾಧ್ಯ ಆಗಂಗಿಲ್ಲ, ಇದೆಲ್ಲ ಇಷ್ಟೆಲ್ಲ ನೋವು. ಸೊ ಹಾಗಾಗಿ ಹೇಳಕತ್ತೀನಿ, ಇರಲಿ ಕಾಳಜಿ ನಮ್ಮ ಮ್ಯಾಗಿನ ಬ ಒಂದು ಅಭಿಮಾನ. ನನಗೂ ನಿಮ್ಮ ಮ್ಯಾಗ ಏನು ಯಾರ್ದು ಮ್ಯಾಗೂ ಸಿಟ್ಟಿಲ್ಲ ಏನಿಲ್ಲ. ಬಟ್ ಆದ್ರೆ ನನ್ನ ಹೆಲ್ತ್ ನೋಡ್ಕೋಬೇಕಾ, ಮನೆ ಕೆಲಸ ನೋಡ್ಕೋಬೇಕಾ, ಇದನ್ನ ಮಾಡ್ಕೋತ ಕುಂದ್ರಕ್ಕೂ ಆಗಂಗಿಲ್ಲ. ನನ್ನ ಬಿಟ್ಟು ಬೇರೆ ಮಾಡೋರು ಮನ್ಯಾಗ ಯಾರೂ ಇಲ್ಲ. ಮಕ್ಕಳು ಶಾಲೆಗೆ ಹೋಗಿ ಮತ್ತೆ ಮನೆಗೆ ಬಂದರು ಇನ್ನೂ ನಂದು ಇದೇ ನಡ್ದೈತಿ. ಸೊ ಹಾಗಾಗಿ ಇದೊಂದು ಸ್ವಲ್ಪ ಹೇಳ್ಕೊಂಡ್ರೆ ಆಯ್ತು ಅಂತೇಳಿ ನಂಬರ್ ಹಾಕಿದ್ದು ನನ್ನ ಉದ್ದೇಶ, ನನ್ನ ಬಿಸ್ನೆಸ್ ಅಕೌಂಟ್ ಸಂಬಂಧ ಏನಾದರೂ ಒಂದು ಆಗುತ್ತಾ, ಜನರು ಸಪೋರ್ಟ್ ಮಾಡ್ತಾರಂತ ಅಂತ ಹೇಳಿ. ಸೊ ಹಾಗಾಗಿ ದಯವಿಟ್ಟು ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡ್ರಿ. ಮತ್ತು ನಾನು ಇವಾಗ ಊರಿಗೂ ಹೋಗಬೇಕು, ತವ್ರ ಮನೆಗೆ. ಇರುವಂಥ ಅಮೌಂಟನ್ನು ಈಗ ಸೀರೆ ಮ್ಯಾಗನೇ ಹಾಕಿನಿ. ಊರಿಗೆ ಹೋದ್ರೆ ಒಂದು ಮೂರ್ನಾಲ್ಕು ಸಾವಿರ ಆದ್ರೂ ಖರ್ಚು ಬೇಕಾ. ಊರಿಗೆ ಯಾಕೆ ಹೋಗ್ಬೇಕಂದ್ರೆ ನಮ್ಮ ತಾಯಿಯವ್ರದ್ದು ಕಣ್ಣು ಆಪ್ರೇಷನ್ ಆಗೈತಿ, ನಾನು ಮಾತಾಡ್ಸೋಕೆ ಹೋಗ್ಬೇಕು. ಸರನು ಊರಿಗೆ ಹೋಗ್ಬೇಕದಾಳ ಒಳಗೆ ಹೋಗಾಕ. ಅವು ಹುಡುಗರು ನಮ್ಮ ಜೀವನ ಹುಡುಗರ ಮ್ಯಾಗ ಭಾಳ ನೆನೆಸ್ತೈತಿ. ಮತ್ತು ನಾವು ಹೋದ್ರಾಯ್ತು, ಅವರು ಹೋದ್ರೆ ವರ್ಷ ಆರು ತಿಂಗಳು ಸೇರಿ ಆಗ್ತಾರ. ಹಿಂಗಾಗಿ ನಾವು ಮಾತಾಡ್ಸಕ್ಕೆ ಹೋಗ್ಬೇಕು, ಅವ್ರನ್ನ ಭೇಟಿ ಆಗ್ಬೇಕಂತ ಅನ್ಕೊಂಡಿನಿ. ಸೊ ಅವರು ಈ ವೀಕ್ದೊಳಗೆ ಊರಿಗೆ ಹೋಗೋರದಾರ ಗೋವಾಕ್ಕೆ. ಬಟ್ ಅದನ್ನು ಆಗುತ್ತೋ ಇಲ್ವೋ. ಇವಾಗೆಲ್ಲ ಸೀರೆ ಮ್ಯಾಗ ಇನ್ವೆಸ್ಟ್ ಮಾಡೀನಿ, ಈಗೆಲ್ಲ ಸ್ವಲ್ಪ ಒಂದಷ್ಟು ಸೀರೆಗಳು ಆರ್ಡ್ರ್ ತೊಗೊಂಡೀನಿ, ಅವು ಎಲ್ಲ ಅವರಿಗೆ ನಾನು ಕಳಿಸ್ಬೇಕು. ಮತ್ತು ಇನ್ನು ಹೊಸ ಹೊಸ ಸ್ಟಾಕ್ ಬರೋವದಾವ. ಮತ್ತೆಲ್ಲ ಅಮೌಂಟು ಕೂಡ ನಾನು ಅವರು ಸೀರೆ ಏನು ನಮ್ಗೆ ಕೊಡ್ತಾರೆ ನೋಡ್ರಿ, ನಾವು ಏನು ತೊಗೊತೀವಲ್ಲ, ನಾವು ಅಡ್ವಾನ್ಸ್ ಅವ್ರಿಗೆ ಅಮೌಂಟನ್ನು ನಾವು ಪೇ ಮಾಡಬೇಕಾಗ್ತೈತಿ. ಆವಾಗ ಅವ್ರು ನಮ್ಗೆ ನಮ್ಮ ಅಡ್ರೆಸ್ಸಿಗೆ ಸೀರೆಗಳು ಕಳಿಸ್ತಾರೆ. ಈಗೆಲ್ಲ ಮಳೆಗಾಲ ದಿನ ಇರೋದ್ರಿಂದ ಒಂದು ಸ್ವಲ್ಪ ನಮ್ಗೆ ಮನೆಗೆ ಸೀರೆ ತಲುಪೋದು ಸ್ವಲ್ಪ ಲೇಟ್ ಆಗುತ್ತೆ. ಹಾಗಾಗಿ ಎಲ್ಲನೂ ನೋಡಿಕೊಂಡು ಈ ಸದ್ಯಕ್ಕೆ ನಾನು ಹೋಗೋಕ್ಕೂ ಆಗಕತ್ತಿಲ್ಲ. ಇದನ್ನು ಕೂಡ ಮಾಡಾಕತ್ತೀನಪ್ಪ ಅಂದ್ರೆ ಇದು ಕೂಡ ಕ್ಲಿಕ್ ಆಯ್ತಂದ್ರೆ ನನಗೂ ಒಂದು ಒಳ್ಳೇದಾಗುತ್ತೆ. ಆ ಉದ್ದೇಶಕ್ಕಾಗಿ ನಾನು ಮಾಡಾಕತ್ತೀನಿ. ಮತ್ತು ನಿಮ್ಮಿಂದಾಗಿ ನನಗೆ ಡಿಸ್ಟರ್ಬ್ ಆಗಬಾರ್ದು. ಯಾಕಂದ್ರೆ ನಾನು ಮನೆ ಕೆಲಸ ಮಾಡಕ್ಕೆ ಒಬ್ಬೇಕಿನೇ, ಬೇರೆ ಹೆಲ್ಪರ್ ಮತ್ತೆ ಇನ್ನೊಬ್ಬರು ಮಾಡೋರು ಯಾರೂ ಇಲ್ಲ. ಏನೇ ಇದ್ರೂ ನಾನೇ ಮಾಡ್ಕೋಬೇಕಲ್ಲ. ಸೊ ಹಾಗಾಗಿ ಹೇಳಕತ್ತೀನಿ, ಯಾರು ಕೂಡ ತಪ್ಪಾಗಿ ಅನ್ಯತಾ ಭಾವಿಸ್ಬಾರ್ದು ನನ್ನ ಮ್ಯಾಗ. ಮಗಳು ಚಾ ಮಾಡಿಕೊಟ್ಟಾಳ್ರಿ. ನಾನು ಕೂಡ ಪ್ರತಿ ಸೋಮವಾರಕ್ಕೊಮ್ಮೆ ಮಲ್ಲಯ್ಯನ ಗುಡಿಗೆ ಹೋಗಿ ದೀಪ ಹಚ್ಚಿ ಬರ್ತೀನಿ. ಈಗನೂ ಕೂಡ ಹೋಗ್ಬೇಕಾ, ತುಪ್ಪ ಖಾಲಿ ಆಗೈತಿ, ಅದನ್ನು ಕೂಡ ತೊಗೊಂಡು ಹೋಗ್ಬೇಕಾ ನೋಡ್ತೀನಿ. ಸೊ ಹಾಗಾಗಿ ನಿಮ್ಗೆ ಇದನ್ನ ಇಮಿಡಿಯೇಟ್ಲಿ ಮಾಡಿ ಹಾಕ್ಬೇಕಂತ ಅನಿಸಿತ್ತು. ಸೊ ಖಂಡಿತವಾಗಲೂ ಕೂಡ ಯಾರು ತಪ್ಪು ತಿಳ್ಕೊಬೇಡ್ರಿ. ಖಂಡಿತ ಆ ಥರ ಅಭಿಮಾನ ಪ್ರೀತಿ ಇರಲಿ. ಬೇಕಿದ್ರೆ ಮೆಸೇಜ್ ಮಾಡಿರಿ, ರಿಪ್ಲೈ ಮಾಡ್ತೀನಿ. ಖಂಡಿತವಾಗಲೂ ಕೂಡ ಕಾಲ್ ಮಾಡಿ ನನಗೆ ಡಿಸ್ಟರ್ಬ್ ಮಾಡೋಕೆ ಹೋಗ್ಬೇಡ್ರಿ. ಭಾಳ ಡಿಸ್ಟರ್ಬ್ ಆಕತ್ಬಿಟ್ಟೈತಿ. ಏನಾಗಿ ತಲೆ ನೋವು ಅಂದ್ರೆ ಅಷ್ಟು ಆಕತ್ಬಿಟ್ಟೈತಿ. ನನಗೂ ಸ್ಟಾರ್ಟಿಂಗ್ ಗೊತ್ತಾಗಲಿಲ್ಲ, ಬರೀ ವಾಟ್ಸಪ್ ಇಟ್ಕೋಬೇಕಾ ಆ ನಂಬರ್ದಾಗ ಅಂತೇಳಿ, ಬಿಸ್ನೆಸ್ ಅಕೌಂಟ್ ಅಂತೇಳಿ ತೆಗಿಬೇಕಾಗಿತ್ತು, ಗೊತ್ತಾಗಲಿಲ್ಲ. ಇದೊಂದು ತಿಂಗಳು ಹೋಗಲಿ, ಹೆಂಗೂ ಬ್ಯಾಲೆನ್ಸ್ ಹಾಕೀನಿ, ನೆಕ್ಸ್ಟ್ ಮಂತು ನೋಡೋಣ ಅಂತ. ಸೊ ಓಕೆ, ಸೀರೆಗಳು ಯಾರಿಗಾದ್ರೂ ಬೇಕಾಗಿದ್ರೆ ಬರೀ ಸ್ಕ್ರೀನ್ ಶೂಟ್ ಹೊಡೆದು ಮೆಸೇಜ್ ಮಾಡಿರಿ. ಸೀರೆಗಳು ಇನ್ನಷ್ಟು ಬರೋವದವ, ಬಂದ್ಮೇಲೆ ವಿಡಿಯೋ ಮಾಡ್ತೀನಿ. ತಮ್ಮದು ಇಂಟ್ರೆಸ್ಟ್ ಇತ್ತಪ್ಪ ಅಂತಂದ್ರೆ ಸೀರೆಗಳು ತೊಗೋಬೋದು ಅಂತ ಹೇಳ್ತೀನಿ. ಓಕೆ, ಬ್ಲಾಗನ್ನು ಎಂಡ್ ಮಾಡ್ತೀನಿ. ಏನು ಜಾಸ್ತಿ ಶೇರ್ ಮಾಡ್ಕೊಳಕ್ಕೆ ನನಗಾಗಿಲ್ಲ. ಮನೆ ಕೆಲಸ ಮಾಡಿದ್ರೆ ಬ್ಲಾಗ್ ಶೇರ್ ಮಾಡ್ಕೋತೀನಿ, ಮನೆ ಕೆಲಸನೇ ಆಗಿಲ್ಲ, ಹಾಗಾಗಿ ಬ್ಲಾಗ್ ಶೇರ್ ಮಾಡ್ಕೊಳಕ್ಕೆ ಆಗಿಲ್ಲ. ಸೊ ಇದಾದ್ರೆ ಹೇಳ್ಬೇಕಂತ ಅನ್ಕೊಂತೀನಿ. ಮಗಳು ಚಹಾ ಮಾಡ್ಕೊಟ್ಟಾಳ್ರಿ, ಚಹಾ ಕುಡಿತೀನಿ. ಬರ್ರಿ ನೀವು ವಾತಾವರಣಕ್ಕೆ ಚಹಾ ಅಂತೂ ಮಸ್ತ್ ಇದೆ ಅಂತ ಅನ್ಸುತ್ತೆ. ಗಂಟ್ಲು ನೋವಾದಂಗೆ ಆಗ್ಬಿಟ್ಟೈತಿ ಮಾತಾಡಿ ಮಾತಾಡಿನೂ. ಹಾಗಾಗಿ ಸ್ವಲ್ಪ ಚಹಾ ಕುಡ್ದು ಆರಾಮಾಗಿ ಹುಡ್ಗದ ಕೆಲಸ ನೋಡ್ತೀನಿ ರೀ. ಈ ಬ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ಬ್ಲಾಗ್ದೊಳಗೆ ಸಿಗ್ತೀನಿ. ಇನ್ನೊಂದು ಏನಪ್ಪ ಅಂತಂದ್ರೆ, ಈ ಮೊಬೈಲ್ ರಿಪೇರ್ ಮಾಡ್ಸಿದ ಮ್ಯಾಗ ಫೋನ್ ಮೆಸೇಜ್ ಇದು ನೋಡ್ರಿ, ಮತ್ತೆ ಮೆಸೇಜ್. ನಾನು ಈ ವಿಡಿಯೋ ಈ ಮೊಬೈಲ ಈ ಮೊಬೈಲ ಕೆಡೋಕಿನ್ನ ಮುಂಚೆಗೆ ಏನೇನ ವಿಡಿಯೋಗಳು ಫೋಟೋಗಳು ಇತ್ತು ನೋಡ್ರಿ, ಅವು ಬರಂಗಿಲ್ಲ ಅಂತ ಹೇಳಿದ್ರು. ಆ್ಯಕ್ಚುಲಿ ಅವೆಲ್ಲಾನು ಕೂಡ ಬಂದಿದಾವೆ ಇದ್ರೊಳಗೆ, ನೋಡ್ತಿರ್ಬೋದು ನೀವು. ಹಳೆ ಫೋನ್ ಇದು. ಈ ಹಳೆ ಫೋನ್ದೊಳಗೆ ಮೊದಲು ಏನೇ ನಾನು ಈ ನಮ್ಮ ಮನೆ ಗೃಹ ಪ್ರವೇಶ ಇದ್ದು ಅವೆಲ್ಲ ಒಂದಷ್ಟು ಏನು ನಾನು ಡಿಲೀಟ್ ಮಾಡಾರ್ದ ಏನು ಇಟ್ಟಿದ್ದೆ ಅವೆಲ್ಲನೂ ಕೂಡ ಅದಾವ. ನೆಕ್ಸ್ಟ್ ನಿಮ್ಗೆ ನೆಕ್ಸ್ಟ್ ಲಾಗ್ದೊಳಗೆ ನಾನು ಈ ಮೊಬೈಲ್ ಕೆಡೋಕಿನ್ನ ಮುಂಚೆಗೆ ಒಂದಷ್ಟು ವೀಡಿಯೋಗಳನ್ನ ಮಾಡಿದ್ದೆ. ಸೊ ಆ ವಿಡಿಯೋಗಳೆಲ್ಲನೂ ಕೂಡ ನಾನು ನಿಮ್ಗೆ ಒಂದು ಎರಡು ಮೂರು ಬ್ಲಾಗ್ ಆಗ್ಬೋದೇನೋ, ಅವನ್ನ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಓಕೆ ಫ್ರೆಂಡ್ಸಾ, ನೋಡ್ರಿ, ಸಪೋರ್ಟ್ ಮಾಡಿರಿ. ಸೊ ಇಲ್ಲಿ ಎಲ್ಲ ಇದೆ ನೋಡ್ರಿ, ಫೋಟೋಸ್ ವಿಡಿಯೋಸ್. ನನಗೆ ಭಾಳ ಹಳೆ ಹಳದಂಗೆ ಹಾಕತ್ ಬಿಟ್ಟೈತ್ರಿ. ಒಂದಷ್ಟು ಮೆಮೊರಬಲ್ ಇರುವಂಥ ಫೋಟೋ ವಿಡಿಯೋ ಇದ್ದೇ ಇರ್ತಾವೆ, ಬಟ್ ಅವು ಇಲ್ಲ ನಾನು ಯಾರಿಗೇ ಆಗಲಕ್ಕ ಜೀವ ಹಳೆ ಹಳದಂಗೆ ಆಗ್ಬಿಡ್ತೈತಿ. ಸೊ ಆ ಕಾರಣಕ್ಕಾಗಿ ಓಕೆ, ಬ್ಲಾಗನ್ನು ಎಂಡ್ ಮಾಡ್ತೀನಿ ರೀ. ಧನ್ಯವಾದಗಳು. ಯಾರಿಗಾದ್ರೂ ಮನ್ಸಿಗೆ ಹಟ್ಟಾಗಿತ್ತು, ಬೇಜಾರಾಗಿತ್ತು ಅಂದ್ರೆ ಖಂಡಿತ ಕ್ಷಮೆ ಇರಲಿ.